ಆತ್ಮೀಯ ಎಲ್ಲ ಕಾರ್ಮಿಕ ಮಿತ್ರರಿಗೆ ನಿಮ್ಮ ಪ್ರೀತಿಯ ಕಾರ್ಮಿಕ ಮಿತ್ರ ಅಶ್ವಥ್ ಟಿ ಮರಿಗೌಡರು ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಏನು ಮೇ 1ರಂದು ಕಾರ್ಮಿಕ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ರಾಷ್ಟ್ರೀಯ ರಾಜ್ಯ ಕಾರ್ಮಿಕ ಸಂಘಗಳ ಒಕ್ಕೂಟದ ವತಿಯಿಂದ ಮೇ 1ರಂದು ಸಂಜೆ 5 ಗಂಟೆಗೆ ಕಾರ್ಮಿಕರ ದಿನಾಚರಣೆಯನ್ನ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಲಾಗಿದೆ. ಈ ಒಂದು ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಸ್ಪರ್ಧೆಯನ್ನ ಕಾರ್ಮಿಕರ ಮಕ್ಕಳಿಗೆ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ. ಯಾರು ಕಾರ್ಮಿಕ ಮಕ್ಕಳು 1ರಿಂದ 10ನೇ ತರಗತಿಯವರೆಗೂ ಓದ್ತಾ ಇದ್ದಾರೆ, ಅಂತಹ ಕಾರ್ಮಿಕರ ಮಕ್ಕಳಿಗೆ 3 ನಿಮಿಷಗಳ ಕಾಲ ಕಾರ್ಮಿಕರ ಬಗ್ಗೆ ಅಥವಾ ಕೆಲಸ ಮಾಡ್ತಕ್ಕಂಥ ಕಟ್ಟಡ ಕಾರ್ಮಿಕರು ಕೆಲಸ ಮಾಡ್ತಕ್ಕಂಥ ವಿಚಾರವಾಗಿ 3 ನಿಮಿಷಗಳ ಕಾಲ ಒಂದು ವಿಡಿಯೋವನ್ನು ಮಾಡಿ ನಾವು ಒಂದು ವಾಟ್ಸಪ್ ನಂಬರ್ ಕೊಡ್ತೀವಿ. ಆ ವಾಟ್ಸಪ್ ನಂಬರ್ಗೆ ಆ ವಿಡಿಯೋವನ್ನು ಕಳಿಸ್ಕೊಡ್ಬೇಕು. ಅದರಲ್ಲಿ ಯಾರು ಚೆನ್ನಾಗಿ ಭಾಷಣವನ್ನು ಮಾಡ್ತಾರೆ, ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ಅವರ ಕೆಲಸದ ಬಗ್ಗೆ, ಅವ್ರು ಕೆಲಸ ಮಾಡ್ತಕ್ಕಂಥ ಬಗ್ಗೆ ಯಾರು ಸರಿಯಾದ ರೀತಿಯಲ್ಲಿ ಭಾಷಣವನ್ನು ಮಾಡ್ತಾರೆ ಅಂತ 3 ಜನ ಮಕ್ಕಳನ್ನ ಪ್ರಥಮ, ದ್ವಿತೀಯ, ತೃತೀಯವಾಗಿ ಆಯ್ಕೆ ಮಾಡಿ ಅವರಿಗೆ ಕಾರ್ಮಿಕ ದಿನಾಚರಣೆ ಎಂದು ಪ್ರಶಸ್ತಿಯನ್ನ ನೀಡಬೇಕು ಅಂತೇಳಿ ತೀರ್ಮಾನ ಮಾಡಲಾಗಿದೆ. ಅದೇ ರೀತಿ ಪ್ರಥಮ PUCಯಿಂದ ಉನ್ನತ ಶಿಕ್ಷಣದವರೆಗೂ ಯಾರು ಕಾರ್ಮಿಕ ಮಕ್ಕಳಿದ್ದಾರೆ ಅಂಥವ್ರಿಗೆ ಒಂದು ಚಿತ್ರಕಲಾ ಸ್ಪರ್ಧೆಯನ್ನ ಕೊಡ್ತಾ ಇದ್ದೀವಿ. ಅಂದ್ರೆ ಕಾರ್ಮಿಕರು ಬಿಲ್ಡಿಂಗ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಚಿತ್ರವನ್ನ ಬಿಡಿಸಿ ನಮಗೆ ಕಳಿಸ್ಕೊಡ್ಬೇಕು. ಯಾರಾದ್ರೂ ಆಗ್ಬೋದು, ಕಾರ್ಪೆಂಟ್ರು, ಪೇಂಟ್ರು, ಕಟ್ಟಡ ಕೆಲಸ, ಗಾರೆ ಕೆಲಸ, ಈ ರೀತಿ ಒಂದು ಬಿಲ್ಡಿಂಗ್ ಅಲ್ಲಿ ಕೆಲಸ ಮಾಡ್ತಕ್ಕಂತಹ ಕಾರ್ಮಿಕರ ಬಗ್ಗೆ ಒಂದು ಡ್ರಾಯಿಂಗ್ ಅನ್ನ ಬರೆದು ಆ ಚಿತ್ರಕಲೆಯನ್ನ ನಾವು ಕೊಡ್ತಕ್ಕಂಥ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಟ್ರೆ ಆ ವಿಭಾಗದಲ್ಲೂ ಕೂಡ ಪ್ರಥಮ, ದ್ವಿತೀಯ, ತೃತೀಯ 3 ಪ್ರಶಸ್ತಿಗಳನ್ನ ಒಳಗೊಂಡಿರುತ್ತೆ. ಆಯ್ಕೆಯಾದಂತಹ ಮಕ್ಕಳಿಗೆ ನಾವು ಕಾರ್ಮಿಕ ದಿನಾಚರಣೆ ದಿನ ಪ್ರಶಸ್ತಿಯನ್ನ ಕೊಡ್ತೇವೆ. ಆದರೆ ಯಾರು ಮಕ್ಕಳು ಇದರಲ್ಲಿ ಭಾಗವಹಿಸ್ತಾರೆ ಅಂಥವರ ತಂದೆ ತಾಯಿಯ ಕಾರ್ಮಿಕರ ಕಾರ್ಡ್ ಇರಬೇಕು. ಲೇಬರ್ ಕಾರ್ಡ್ ಇರತಕ್ಕಂತಹ ಮಕ್ಕಳಿಗೆ ಮಾತ್ರ ಇದು ಸ್ಪರ್ಧೆ. ಒಂದು ಎರಡನೇದು, ನಿಜವಾದ ಕಾರ್ಮಿಕರು ಆದ್ರೆ ಮಾತ್ರ ಅಂಥವರ ಮಕ್ಕಳನ್ನ ನಾವು ಆಯ್ಕೆ ಮಾಡಲಾಗುತ್ತೆ ಮತ್ತೆ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಆದ್ದರಿಂದ ದಯವಿಟ್ಟು 1ರಿಂದ 10ನೇ ತರಗತಿಗೆ ಓದ್ತಕ್ಕಂತಹ ಕಾರ್ಮಿಕರ ಮಕ್ಕಳು 3 ನಿಮಿಷಗಳ ಭಾಷಣವನ್ನ ಮಾಡ್ತಕ್ಕಂಥ ಒಂದು ವಿಡಿಯೋವನ್ನ ಎಲ್ಲ ನೋಂದಣಿ ಆಗಿರ್ತಕ್ಕಂತಹ ಇದು ಕಾರ್ಮಿಕರ ಕಾರ್ಡು, ಲೇಬರ್ ಕಾರ್ಡ್ ಇರ್ತಕ್ಕಂತಹ ಮಕ್ಕಳುಗಳು ಕಳಿಸ್ಕೊಡ್ಬೋದು. ನಂತರ ಪ್ರಥಮ PUCಯಿಂದ ಉನ್ನತ ಶಿಕ್ಷಣದವರೆಗೂ ಯಾರು ಕಾರ್ಮಿಕ ಮಕ್ಕಳಿದ್ದಾರೆ, ಯಾರು ಲೇಬರ್ ಕಾರ್ಡ್ ಮಾಡಿಸ್ತಕ್ಕಂಥ ಕಾರ್ಮಿಕ ಮಕ್ಕಳು, ಅಂದ್ರೆ ನೋಂದಣಿ ಆಗಿರ್ತಕ್ಕಂತಹ ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಆಗಿರ್ತಕ್ಕಂಥ ಕಾರ್ಮಿಕ ಮಕ್ಕಳು ಡ್ರಾಯಿಂಗ್ ಅನ್ನ, ಚಿತ್ರಕಲೆಯನ್ನ ಬರೆದು ಕಳಿಸ್ಕೊಡ್ಬೇಕು. ನಾವು ವಾಟ್ಸಪ್ ನಂಬರ್ನ ಮೆನ್ಷನ್ ಮಾಡ್ತೀವಿ.
ಆಮೇಲೆ ನಾವು ಆಯ್ಕೆ ಮಾಡಿ ಯಾರು ಆಯ್ಕೆ ಆಗಿದ್ದಾರೆ ಅನ್ನೋದನ್ನ ನಾವು ಆನ್ಲೈನಲ್ಲಿ ಅಪ್ಡೇಟ್ ಮಾಡ್ತೀವಿ. ಅವರ ವಿಡಿಯೋಗಳನ್ನು ಕೂಡ ನಾವು ಆನ್ಲೈನಲ್ಲಿ ಹಾಕ್ತೀವಿ. ಧನ್ಯವಾದಗಳು, ನಮಸ್ಕಾರ.